ಅವಾಗ ಹೊಟ್ಟೆಯಾಗಿದ್ದ ಲಿಂಗ ಬೀರದೇವ್ರ
ಏನ್ ಮಾಡ್ತಾನ್ರಿಪ್ಪ?
ಆ ಸೂರಮ್ಮ ದೇವಿಗೆ ಆಕಾಶವಾಣಿ ಮಾಡಿ ಹೇಳ್ಯಾನ.
ಹೇಳ್ಯಾನ.
ಎಲ್ಲಾರಿಗೂ ಗೊತ್ತದ ಎಲ್ಲಿದ್ದ ಲಿಂಗ ಬೀರದೇವ್ರ?
ಹೌದಾ? ಎಲ್ರಿಪ್ಪ?
ಹೊಟ್ಟೆಯಾಗಿದ್ದ.
ಹೌದಾ?
ಇನ್ನ ತಾಯಿ ಹೊಟ್ಟೆಯಾಗಿದ್ದ.
ಹೌದು.
ಅವಾಗ ಸೂರಮ್ಮ ದೇವಿ ಏನ ಮಾಡಿಳು?
ಆ ಏನ್ರಿಪ್ಪ?
ಬೀರದೇವ್ರ ಮಾತು ಕೇಳಿ ಒಂದು ತುತ್ತು ಬೆಕ್ಕಿಗೆ ಒಗದ.
ಒಗದಾಳ.
ಬೆಕ್ಕು ತಿಂದು ಗರ್ಭಪಾತ ಆಯ್ತು.
ಹೌದು.
ಇದು ಯಾರಿಂದ? ಮಗನದಿಂದ ಅಂತೇಳಿ ಹೇಳಿದ್ರೆ ಅವ್ರು ಇಲ್ರಿ, ಎಲ್ಲರಿಗೂ ಗೊತ್ತದಲ್ಲ, ಒಪ್ಕೋ ಮಾತೈತಿ.
ಹೌದೌದು ಹೇಳ್ಯಾರಿಪ್ಪ. ಹೌದಾ?
ಮತ್ತ ಇವತ್ತು ಸೂರಮ್ಮ ದೇವಿ ಹೊಟ್ಟೆಯಾಗಿರ್ತಕ್ಕಂಥ ಲಿಂಗ ಬೀರದೇವ್ರ ಆ ಆ ಹೊತ್ಕೊಂಡವ್ರು ಯಾರ?
ಹೌದು.
ತಾಯೇನ ಏನ ಮಗನೋ?
ಮಗನ ತಾಯಿನೆಲ್ಲ ಅಲ್ಲಿ.
ತಾಯಿ ಹೊಟ್ಟೆಯನ್ನು ಹೊರಗಿದ್ರ. ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ.
ಹೌದಾ?
ಪ್ರಪ್ರಥಮದಲ್ಲಿ ಬಂದು
ಬಂದು
ಯಾವ ಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರತಕ್ಕಂಥ
ಯಾರಿಪ್ಪ?
ಮಾಯಿ ಮಕನಾಪುರ ಗ್ರಾಮದಲ್ಲಿ ಒಂದು ಒಳ್ಳೆಯ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ಯಾವ ಗುರುಗೌರಿ ಸೋಮಲಿಂಗೇಶ್ವರನ ಪವಿತ್ರ ಪಾದಕ್ಕೂ ಕೂಡ ಸಂಘದ ವತಿಯಿಂದ ದೀರ್ಘದಂಡ ಭಕ್ತಿ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಹೌದು. ಕೂಡ ಸಮರ್ಪಿಸಿಕೊಂಡು
ಯಾವ ಸದಾವ ಕಾಲದಲ್ಲಿ ಸೋಮಲಿಂಗೇಶ್ವರನ ಸೇವೆಯನ್ನ ಮಾಡಿ
ಮಾಡಿ
ಆ ಶೇಳಗ ಸಾನೆ ಬೇರಾಗಿ ಸವಿದು ಶ್ರೀಗಂಧ ಕೊಟ್ಟಾಗಿ ನೌದು
ಅಡ್ಯಾ
ಭಕ್ತರನ್ನ ಒಂದು ಉದ್ಧಾರ ಮಾಡುವ ಸಲುವಾಗಿ ಧರ್ಮ ಸ್ಥಾಪನೆಗೆ ಧರೆಗಿಳಿದು ಬಂದಿರತಕ್ಕಂಥ
ಯಾರಿಪ್ಪ?
ಯಾವ ನನ್ನಪ್ಪ ಅಮೋಘ ಸಿದ್ದೇಶ್ವರನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು
ಸ್ಮರಿಸಿಕೊಂಡು
ಯಾವ ಅಮೋಘ ಸಿದ್ದೇಶ್ವರನ ಪುಣ್ಯದ ಮಗ ಆಗಿರ್ತಕ್ಕಂಥ
ಆಹಾ ಇವ್ರು ಯಾರಿಪ್ಪ?
ನಾತೆ ಪೋತೆದ ಗೌಡ ಜಬಗೊಂಡ ಕಣಬಾಯಿಯ ಪುಣ್ಯ ದಂಪತಿಗಳ ಗರ್ಭದಿಂದ ಜನಿಸಿ ಬಂದು ಮುಮ್ಮೆಟ್ಟಿ ಗುಡ್ಡದಲ್ಲಿ ತಂದೆ ಸೇವೆಯನ್ನ ಮಾಡಿ ಗಂಗೆ ನಾಡದಾಗ ಅರಸಾಗಿ ಮಾಡಿರ್ತಕ್ಕಂಥ
ಜನಿಸಿ ಬಂದು ಅಡ್ಯಾ
ಅರಸ ಮಾಧುಲಿಂಗನ ಪವಿತ್ರ ಪಾದಕ್ಕೂ ಕೂಡ ಸಂಘದ ವತಿಯಿಂದ ದೀರ್ಘದಂಡ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು
ಕೂಡ ಸಮರ್ಪಿಸಿಕೊಂಡು
ಯಾವ ಮುಮ್ಮೆಟ್ಟಿಯ ಗುಡ್ಡದ ಎಡಕ್ಕ ಮಠವನ್ನು ಕಟ್ಟಿ
ಕಟ್ಟಿ ಕಟ್ಟಿ
ಮಠಕ್ಕೆ ಅಧಿಪತಿಗಳಾಗಿರ್ತಕ್ಕಂಥ
ಆಹಾ ಇವ್ರು ಯಾರಿಪ್ಪ?
ಯಾವ ಸ್ತೋತ್ರಿಯ ಬ್ರಹ್ಮನಿಷ್ಠ ಸಿದ್ಧ ರತ್ನ ಶಿವಯೋಗಿ ಎನಿಸಿಕೊಂಡು ಇದೇ ನಮ್ಮ ಸಂಘಕ್ಕ ಜ್ಞಾನ ಜ್ಯೋತಿಯನ್ನ ಬೆಳಗಿರ್ತಕ್ಕಂಥ
ಹೌದು. ಆಹಾ ಯಾರಿಪ್ಪ ಅವರು?
ಶ್ರೀ ಶ್ರೀ ಮಣಮಿಯ ಮದ್ಗೊಂಡೇಶ್ವರನ ಪವಿತ್ರ ಪಾದಕ್ಕೂ ಕೂಡ ಸಂಘದ ವತಿಯಿಂದ ದೀರ್ಘದಂಡ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ತೊರವಿ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನೆಲೆಸಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತೆ ಜಗಜ್ಜನನಿಯಾಗಿರ್ತಕ್ಕಂಥ ಲಕ್ಕಮ್ಮ ತಾಯಿಯ ಪವಿತ್ರ ಪಾದವನ್ನು ನನ್ನ ಮಸ್ತಕದ ಮೇಲಿಟ್ಟುಕೊಂಡು ಯಾವ ಈ ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥ
ತಾಲೂಕಿನ ಯಾರಿಪ್ಪ? ಹೌದಾ? ಇಟ್ಟುಕೊಂಡು ಆಹಾ ಯಾರಿಪ್ಪ ಇವರು?
ಯಾವ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಳಲಿ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನೆಲೆಸಿರ್ತಕ್ಕಂಥ
ತಾಲೂಕಿನ ಹೌದಾ?
ಯಾವ ನನ್ನಪ್ಪ ಅಮೋಘ ಸಿದ್ದೇಶ್ವರನ ಪವಿತ್ರ ಪಾದವನ್ನು ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಯಾವ ನನ್ನ ಜ್ಞಾನಕ್ಕ ಜ್ಞಾನ ಜ್ಯೋತಿಯನ್ನ ಬೆಳಗಿರ್ತಕ್ಕಂಥ
ಇಟ್ಟುಕೊಂಡು ಆಹಾ ಇವ್ರ್ಯಾರಿಪ್ಪ?
ಅಜ್ಞಾನದ ಕತ್ತಲೆಯನ್ನ ಹೊಡೆದೋಡಿಸಿ ಜ್ಞಾನದ ದಾರಿಗೆ ತಂದಿರತಕ್ಕಂಥ ವಡ್ಡಿ ವಾಲಗದಾಗ ಶಿವಸ್ಥಾನದೊಳಗೆ ನಿಂತು ಮಾತಾಡುವಂತ ಜ್ಞಾನ ತುಂಬಿರ್ತಕ್ಕಂಥ ಎಷ್ಟೋ ಪುರಾಣಗಳನ್ನ ಓದಿಕೊಂಡು ಅಮೋಘ ಸಿದ್ಧನ ಮಠಮನಿಯೊಳಗೆ ಎಷ್ಟೋ ಪುರಾಣಗಳನ್ನ ಬರೆದಿರ್ತಕ್ಕಂಥ ಯಾವ ನನ್ನ ಗುರು ಆಗಿರತಕ್ಕಂಥವ್ರು ಯಾವ ವಿಜಯಪುರ ಜಿಲ್ಲೆ ಬಾಗೇವಾಡಿಯ ತಾಲೂಕಿನ ಕನಕಾಲ ಗ್ರಾಮದಲ್ಲಿ ವಾಸವಾಗಿರತಕ್ಕಂಥ ಯಾವ ಶಿವಣ್ಣ ಮಾಸ್ತರು ಕೂಡ ನನ್ನ ಸಂಘದ ವತಿಯಿಂದ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿಕೊಂಡು ಯಾವ ಇಲ್ಲಿ ಕೂಡಿರ್ತಕ್ಕಂಥ ಬುದ್ಧಿವಂತರಿಗೆ, ಕಲಾವಂತರಿಗೆ, ಜ್ಞಾನ ಪಂಡಿತರಿಗೆ,
ಹೌದಾ? ಯಾರಿಪ್ಪ ಅವರು? ಆಹಾ ಯಾರಿಪ್ಪ ಅವರು? ಹೌದಾ? ತಾಲೂಕಿನ ಹೌದು ಅರ್ಪಿಸಿಕೊಂಡು ಹೌದಾ ಏನ್ ಮಾಡ್ಬೇಕತ್ತೀರಿಪ್ಪ?
ನೆರೆಹಳ್ಳಿಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ಕೂಡ ನಮ್ಮ ಸರಜೋಡಿ ಹಾಡುವಂತಹ ಕಲಾವಿದರಿಗೂ ಕೂಡ ಮತ್ತೊಮ್ಮೆ ಎಲ್ಲರಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನು ಹೇಳಿ
ಕೂಡ ಹೌದಾ ಹೇಳಿ ಹೇಳಿ
ಅದಕ್ಕೆ ಕೆಂಚಪ್ಪನ
ಏನಾಯ್ತ್ರಿಪ್ಪ?
ಮಹಾತ್ಮರಾಗಿರ್ತಕ್ಕಂಥವ್ರೊಂದು ಮಾತನ್ನ ಹೇಳಿದರು.
ಏನ್ ಹೇಳ್ತಾರಿಪ್ಪ ಮಾತಾ?
ಜಾತಿ ಹೀನನ ಮನೆ ಜ್ಯೋತಿ ತಾ ಹೀನವೇ, ಜಾತಿ ಹೀನನ ಮನೆ ಜ್ಯೋತಿ ತಾ ಹೀನವೇ, ಜಾತಿಯಲ್ಲಿ ವಿಜಾತಿಯನ್ನು ಬೇಡ, ದೇವನಲ್ಲಿ ದಾತನವೇ ಜಾತ ಸರ್ವಜ್ಞ ಅಂತ ಹೇಳಿದರು.
ಹೀನವೇ. ಈ ಮಾತನ್ನೇ ಯಾಕೆ ಹೇಳ್ಯಾರಿಪ್ಪ?
ಯಾಕೆ ಈ ಮಾತನ್ನು ಹೇಳಿದರು?
ಹೌದು.
ಇವತ್ತಿನ ದಿವಸ ಯಾವ ನನ್ನಪ್ಪ ಅಮೋಘ ಸಿದ್ಧನ ಜಾತ್ರೆ
ಹಾ ಹಾ ಆಹಾ ನಡ್ದೈತ್ರಿಪ್ಪ.
ನಡೆದೈತಿ.
ಹೌದು.
ಯಾವ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಳಲಿ ಗ್ರಾಮದಾಗ ನನ್ನಪ್ಪ ಅಮೋಘ ಸಿದ್ಧ ನೆಲೆಸ್ಯಾನ.
ಆಹಾ ಹಾ ಹಾ ನಡ್ದ ಜಾತ್ರೆ ದುಮ್ಸ್ಯಾನ.
ಸಾಕ್ಷಾತ್ ಮುಮ್ಮೆಟ್ಟಿ ಗುಡ್ಡದ ಅಮೋಘ ಸಿದ್ಧ ಇವತ್ತಿನ ದಿವಸ ಮಳಲಿ ಗ್ರಾಮದಾಗ ಇವತ್ತು ನೀವು ಜಾತ್ರೆ ಮಾಡ್ಯಾರ.
ಹೌದಾ?
ಇವತ್ತು ಅದೇ ಜಾತಿ ಇದೇ ಜಾತ್ರೆಯವರು ಎಂಬುದು ಭೇದ ಭಾವ ಇಲ್ಲಾರದೆ ಇದು ನಮ್ಮಪ್ಪ ಅಮೋಘ ಸಿದ್ಧನ ಜಾತ್ರೆ ಅಂತ ತಿಳ್ಕೊಂಡು ಯಾವ ಜಾತಿನೂ ಭೇದ ಮಾಡೋ ಎಲ್ಲಾ ಜಾತಿಯವರು ಇವತ್ತು ದಿವಸ ಅಮೋಘ ಸಿದ್ಧನ ಹೊತ್ತು ನಿಂತು ಜಾತ್ರೆ ನೀವು ಮಾಡಾಕತ್ತೀರಿಪ್ಪ ಅಂತಂದ್ರ ಸಾಕ್ಷಾತ್ ನನ್ನಪ್ಪ ಅಮೋಘ ಸಿದ್ಧನ ಮುಂದೆ ಯಾರು ಬೇಡ್ತೀರಿ ಬೇಡ್ರಿ, ಬೇಡದನ್ನೇ ಕೊಡ್ತಾನೆ ಸಬದೊಳಗೆ ಕೈ ಅಂತ ಹೇಳೋ ಮಾತೈತಮ್ಮ ಇದು.
ಆಹಾ ತಿಳ್ಕೊಂಡು ಹೌದಾ? ಹೌದ್ ಹೌದಾ? ಕರೆ ಅದ್ರಿಪ್ಪ ಮಾತಾ ಕರೆ ಅದ.
ಅದಕ್ಕೆ ಕೆಂಚಪ್ಪನ್ನ ಅಂತ ಶಕ್ತಿ ನನ್ನಪ್ಪ ಮಳಲಿ ಅಮೋಘ ಸಿದ್ಧನ ಅಂತಲ್ಲಿ ಐತಿ.
ಏನಾಯ್ತ್ರಿಪ್ಪ? ಐತಿ ಐತಿ.
ಬೇಡಿದವ್ರಿಗೆ ಬೇಕಾದ ಕೊಟ್ಟಾನ ಇಲ್ಲಿ ಮಳಲಿ ಗ್ರಾಮದ ಗುರು ಹಿರಿಯರಿಗೆ.
ಹೌದಾ?
ಕಾಮಧೇನು ಕಲ್ಪವೃಕ್ಷ ನನ್ನಪ್ಪ ಅಮೋಘ ಸಿದ್ಧನ ಕಡೆ ಐತಿ.
ಹೌದು ಐತಿ. ಹೌದು
ಬೇಕಾದ ಬೇಡ್ರಿ, ಇವತ್ತು ದಿವಸ ನನ್ನಪ್ಪ ಕೊಡ್ಲಾಕ ತಯಾರದಾನ.
ಹೌದು ಹೌದು.
ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಬಹಳಷ್ಟು ಮಾತಾಡೋದು ಬೇಡ.
ಬ್ಯಾಡ್ರಿಪ್ಪ.
ಯಾಕಪ್ಪ ಅಂತಂದ್ರ ನಮಗೂ ಬಹಳ ಸಂತೋಷದ ವಿಷಯ ಐತಿ.
ಹೌದಾ? ಏನ್ರಿಪ್ಪ ಸಂತೋಷ ವಿಷಯ ನಿಮಗ?
ಒಂದೊಂದು ಊರಾಗ ಆ ಇವತ್ತ ಎರಡು ನಾಳೆಗೆ ಎರಡು ಜಾತ್ರೆ ಮಾಡ್ಬೇಕು, ಎರಡು ದಿವ್ಸ ನಿತ್ತ ಮಾತಾ ಮಾ ಮಾಡ್ಬೇಕಾದ್ರ ರಾಮಾಯಣ ಆಗತೈತಿ.
ಹೌದು. ಆಹಾ ಹಾಕದ ಹಾಕದ್ರಿಪ್ಪ.
ನಾವು ಸಾಕಷ್ಟು ತವದಲ್ಲಿ ತಿರುಗಾಡೇವಿ, ಸಾಕಷ್ಟು ಊರಿಗೆ ಹೋಗಿ ಬಂದೇವಿ.
ಹೌದಾ?
ಐದಾರು ಏಳು ದಿವಸ ಗಟ್ಲೆ ಇವತ್ತು ಮಳೆ ಮಳಲಿ ಅಮೋಘ ಸಿದ್ಧನ ಜಾತ್ರೆ ಇವತ್ತು ದಿವಸ ಹೊತ್ತು ನಿತ್ತ ಮಾಡಾಕತ್ತಿರ ನಿಮ್ಮಂತ ಪುಣ್ಯವಂತರು ಯಾರು ಇಲ್ಲ ಅಂತ ಸಮಾಧಾನ ಹೇಳ್ತೀನಿ ನಾನು ಆತ್ಮೀಯ ಬಂಧುಗಳೇ.
ಆಹಾ ಹೌದ್ ಹೌದಾ ಕರೆಯದ್ರಿಪ್ಪ ಮಾತಾ.
ತಮ್ಮ, ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಐದಾರು ದಿವಸ ಗಟ್ಟಲೆ ಬಂದ ಭಕ್ತಾದಿಗಳಿಗೆ ಏನೇ ಕಮ್ಮಿ ಬಿದ್ರು, ಪ್ರಸಾದ ಏನೇ ಇವತ್ತು ಕಂಬಿದ್ರು ಮಾಡಿ ಹಾಕಿ ಅವ್ರ ಹೊಟ್ಟೆ ತುಂಬಾ ಉಣಿಸಿ ಹಗಲ ರಾತ್ರಿ ರಾತ್ರಿ ಕಾರ್ಯಕ್ರಮ ನಡೆಸ್ಕೊಂಡು ಹೊಂಟಾರ.
ಓ ಹೌದಾ? ಕಮ್ಮಿ ಬಿದ್ದರು ಹೌದಾ? ಹೌದು.
ಅಂತ ಕಮಿಟಿಯು ಕೂಡ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳನ್ನು ಹೇಳಿ ಇನ್ನು ಬಹಳಷ್ಟು ಮಾತಾಡೋದು ಬೇಡ.
ಹೇಳಿ ಹೇಳಿ. ಹೌದ್ರಿಪ್ಪ.
ಯಾವ ನನ್ನಪ್ಪ ಯೋಗಿನ ದಮ್ಮೋಗ ಸಿದ್ಧ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಜನಿಸಿ ಪಾರ್ವತ ದೇವಿ ಎತ್ತಿ ಮುದ್ದಾಡಿ ಭಗವಂತ ಒಂದು ಮಾತು ಕೇಳ್ತಾಳ.
ಹಾ ಹಾ ಜನಿಸಿ ಏನ್ ಕೇಳ್ತಾಳ್ರಿಪ್ಪ?
ಭಗವಂತ, ಇವನ ಹೆಸರು ಏನು ಅಂದ ಕಾಲಕ್ಕ ಅವಾಗ ಭಗವಂತ ಹೇಳ್ತಾನ, ಏಳು ಯುಗದೊಳಗ ಹುಟ್ಟಿ ಏಳು ಅವತಾರಗಳನ್ನ ತಾಳಿ ಅಮೋಘವಾದಂತ ಭಕ್ತಿ ಮಾಡ್ಯಾನ.
ಓ ಅವಾಗ ಏನ್ ಹೇಳ್ತಾರಿಪ್ಪ? ಏನತ್ತ? ಹೌದಾ?
ಇವನ ಹೆಸರು ಅಮೋಘ ಸಿದ್ಧ ಅಂತೇಳಿ ನಾಮಕರಣ ಮಾಡ್ಬೇಕಂತ ಹೇಳಿ ಅವಾಗ ಪರಮಾತ್ಮ ಹೇಳ್ದ.
ಹೇಳಿ. ಏನತ್ತ?
ಅವಾಗ ಪರಮಾತ್ಮನ ಮಾತು ಕೇಳಿ ಪಾರ್ವತಿ ಅಮೋಘ ಸಿದ್ಧ ಅಂತ ಹೇಳಿ ನಾಮಕರಣ ಮಾಡಿಳು.
ನಾಮಕರಣ ಮಾಡಿದ್ರು. ಹೌದು.
ಅವಾಗ ಪಾರ್ವತದೇವಿ ತುಟ್ಟಿಗೆ ತುಪ್ಪ ಒರೆಸಿ ಬಾಯಿಗೆ ಬೆಣ್ಣೆ ಒರೆಸಿ ಪಟ್ಟಿದ್ದವನು ಬೆಟ್ಟ ಮಾಡಿ ನನ್ನಪ್ಪ ಅಮೋಘ ಸಿದ್ಧಗ ಮಗನಿಗೆ ಒಂದು ಮಾತು ಕೇಳ್ತಾಳೆ ಪಾರ್ವತದೇವಿ.
ವರ್ಷ. ಆಹಾ ಏನ್ರಿಪ್ಪ ಮಾತಾ?
ಯಪ್ಪ ಅಮೋಘ ಸಿದ್ಧ, ನನ್ನ ಭಕ್ತಿ ಹೆಚ್ಚು ನಿಮ್ಮ ಅಪ್ಪನ ಭಕ್ತಿ ಹೆಚ್ಚು ಅಂತೇಳಿ ತಾಯಿ ಪಾರ್ವತದೇವಿ ಅಮೋಘ ಸಿದ್ಧ ಕೇಳು.
ಓ ಅವಾಗ ಏನ್ ಹೇಳ್ತಾನ್ರಿಪ್ಪ ಅಮೋಘ ಸಿದ್ಧ?
ಯಾವ ಅಮೋಘ ಸಿದ್ಧ ಹೇಳ್ತಾನ, ತಾಯಿ ಹರ ಮುಡಿದರ ಗುರು ಕಾಯ್ತಾನ, ಗುರು ಮುಡಿದರ ಧರಣಿ ಮೇಲೆ ಕಾಯೋರು ಯಾರು ಇಲ್ಲ.
ಆ ಯಾರು ಇಲ್ಲ.
ಮೊದಲಿಗೆ ನನ್ನ ಅಪ್ಪನ ಪ್ರೀತಿ ಹೆಚ್ಚ ಅಂತೇಳಿ ನನ್ನಪ್ಪ ಅಮೋಘ ಸಿದ್ಧ ತಾಯಿ ಮುಂದೆ ಮನಸ್ಸು ಬಿಚ್ಚಿ ಹೇಳ್ದ.
ಹೌದಾ?
ಅವಾಗ ಪಾರ್ವತದೇವಿ ಏನಾಯ್ತು?
ಏನಾಯ್ತ್ರಿಪ್ಪ?
ಮುಗುಲ್ ಹರಿದು ಮೈ ಮೇಲೆ ಬಿದ್ದಂಗಾಯ್ತು, ತುಂಬಿದ ಹೊಟ್ಟೆ ತುಂಬಾಯ್ತು, ಹೊಟ್ಟೆನ ಕಳ್ಳ ಕಿತ್ತು ಬಂದಂಗಾಯ್ತು.
ಹೌದಾ? ಹೊಡ
ಎಷ್ಟು ವರ್ಷ ಜಾಪಾನ ಮಾಡಿದಕ್ಕೇನು ಸ್ವಾರ್ಥ ಕಾಯಿಲ್ಲ ಅಂತೇಳಿ ತಾಯಿ ಪಾರ್ವತದೇವಿ ಮನಸ್ಸಿನ್ಯಾಗ ಸಿಟ್ಟಾಗಿ ಬಿಟ್ರು.
ವ್ಯರ್ಥ ಆಯ್ತಂತ ಹೇಳಿ. ಹೌದು.
ಅವಾಗ ತಾಯಿ ಪಾರ್ವತಿ ನನ್ನಪ್ಪ ಅಮೋಘ ಒಂದು ಪ್ರಶ್ನೆ ಮಾಡ್ತಾಳ, ನಿನ್ನ ಗುರುವಿನ ಮ್ಯಾಗ ನೀ ಭಕ್ತಿ ಇಟ್ಟಿದೆಪ್ಪ ಅಂತಂದ್ರ ಕಪ್ಪೆ ಮುಟ್ಲಾರ ಸೀತಾಳ ಹುಳ ಮುಟ್ಲಾರ ಹೂ ತಂದು ನಿನ್ನ ಗುರುವಿನ ಸೇವಾ ಮಾಡು.
ಏನತ್ರಿಪ್ಪ? ಹೌದಾ? ತಂದು. ಹೌದಾ?
ಎಟ್ಟು ಭಕ್ತಿ ಇಟ್ಟು ತಿಳಿತದ ಅಂತ ತಾಯಿ ಮಗನಿಗೆ ಪ್ರಶ್ನೆ ಮಾಡಿ.
ಹೌದ್ ಹೌದ್ರಿಪ್ಪ.
ಅವಾಗ ನನ್ನಪ್ಪ ಸಾಕ್ಷಾತ್ ಅಮೋಘ ಸಿದ್ಧ ತಾಯಿ ಇಟ್ಟಂತ ಪರೀಕ್ಷೆ ಒಳಗ ಪಾಸ್ ಆಗಿ ಮುಂದೆ ತಂದೆ ಮಾತನ್ನ ಕೇಳಿ ಕೈಲಾಸದಿಂದ ಮಾನವರು ಉದ್ಧಾರಕ್ಕೆ ಬರಬೇಕಾದ್ರ ಹೋಮದ ಕಂಬಳಿ, ನೇಮದ ವ್ರತ, ಪ್ರಸಾದ ಗಂಟ, ಮಳಿ ಕೀಲ, ಬೆಳಿ ಕೀಲ, ಬಡೂರು ಭಾಗ್ಯ, ಬಂಜಿಗೆ ತೊಟ್ಟಲ,
ಏನ್ ಮಾಡ್ತಾರಿಪ್ಪ? ಹೌದಾ? ಕೇಳಿ ಏನ್ ಬಂದ್ರಿಪ್ಪ? ಸರ್ವ ಸಾಹಿತ್ಯ
ಮುಂದ ನಂದಿ ಹಿಂದ ತಂದಿ ಬಯಲು ಭೂತಾಳ ಸಿದ್ದನ ಸಂಗಾಟ ಕರ್ಕೊಂಡು ಮೂರೂರು ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ಇಳ್ಕೊಂಡ.
ಎಲ್ಲಿ ಹಿಡಿದ್ರಿಪ್ಪ? ಹೌದು.
ಆ ಇವರಪ್ಪ ಯಾರ?
ಯಾರಿಪ್ಪ?
ನಡಟ್ಟಿ ನಾಗರಾಯನ ಮಗಳ ಪದ್ಮಾದೇವಿನ ಪದ್ಮಾವತಿ ನನ್ನಪ್ಪ ಅಮೋಘ ಸಿದ್ಧಗ ಕೊಟ್ಟ ಮದ್ವಿ ಮಾಡಿದ್ರು.
ಆಹಾ ಮಾಡಿದ್ರು. ಹೌದು.
ಆ ವರಿವಿನ ಮಕ್ಕಳ ನಾಲ್ಕು ಮಂದಿ ಹುಟ್ಟಿ ಬಂದ್ರು.
ಅವ್ರು ಯಾರ್ಯಾರಿಪ್ಪ?
ವರಿವಿನ ಮಕ್ಕಳಿಗಿಂತ ಮೂರು ಮಂದಿ ಪುಣ್ಯದ ಮಕ್ಕಳಂದ್ರೆ ಸಾಕು ಮಕ್ಕಳಿದ್ರು.
ಆಹಾ ಇವ್ರು ಯಾರ್ಯಾರಿಪ್ಪ?
ತೇರ್ವಾಡ ಮಂಗರಾಯ, ಕರ್ಣಿ ಮಲ್ಕಾರ್ ಸಿದ್ಧ, ಡೋಣುಜ ಸಿದ್ದಪ್ಪ, ಇವರು ಸಾಕು ಮಕ್ಕಳು.
ಹೌದಾ? ಸಾಕು ಮಕ್ಕಳು.
ಇನ್ನು ವರುವಿನ ಮಕ್ಕಳು ಯಾರ್ಯಾರು?
ಯಾರ್ಯಾರಿಪ್ಪ?
ಅವತಾರ ಅವದರ ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯ ಸೋಮನ ಮುತ್ಯ, ಕಡಿ ಹೊಟ್ಟೆ ಕಣ್ಣು ಮುತ್ಯ, ಒಬ್ಬೆಕ್ಕ ಹೆಣ್ಣ ಮಗಳು
ಆಹಾ ಯಾರಿಪ್ಪ?
ರೆಬಕಾದೇವಿ.
ಹೌದಾ?
ಈ ನಾಲ್ಕು ಮಂದಿ ಇಪ್ಪತ್ತೊಂದು ಧರ್ಮರು ಹುಟ್ಟಿ ಬಂದ್ರು.
ಅವ್ರು ಯಾರ್ಯಾರಿಪ್ಪ? ಇಪ್ಪತ್ತೊಂದು ಮಂದಿ.
ಸಾಲ ದೊಡ್ಡಿ ಸಿದ್ಧ, ಅತನಿ ಮಳಗಾಲ ಸಿದ್ಧ, ಮರಬದಿ ಯೋಗನ್ನ, ಬಡ್ಚಿ ನಾಗಪುಡ, ಕೆಂಚ ಸೋಮ ದೇವ್ರ.
ಹೌದಾ?
ಇಂದಾಪುರ ಬುಳ್ಳೋಗ್ ಸಿದ್ಧ, ಹೊಣ್ಣ ಮುಳ್ಳೋಗ್ ಸಿದ್ಧ, ಉಗ್ರದಾನ ಪದ್ಮವಾಗಿ ಪಂಚ ಪೂಜೆಗಳು ಅಚ್ಚಗಾಯ ಶೀಲಿಸಿದ್ದ.
ಹಡ.
ಹಿರಿಮಲ್ಲಪುಡಿಯ, ಚಿಕ್ಕ ಮಲ್ಲಪುಡಿಯ, ತಿಕ್ಕೊಂಡಿ ಮುತ್ತಪುಡಿಯ, ಬೆಳ್ಳುಣಿಗೆ ಮಲ್ಲಕಾರ ಸಿದ್ಧ, ಹತ್ತಿರ ಯೋಗ್ಯಾನ ಮುತ್ಯ.
ಹೌದ್ ಹೌದಾ?
ಕೌಲುಗುಡ್ಡದ ಕರೆ ಸಿದ್ಧ, ಗದ್ದಿನ ಕೆರೆ ಮಲಕಾರ ಸಿದ್ಧ, ಕುಚನೂರು ಮಾದಣ್ಣ, ಉಮದಿವೀರ ಮಲಕಾರ ಸಿದ್ಧ, ಜ್ಯೋತಿ ಲಕ್ಕಪುಡಿ, ಅರಕೇರಿ ಬ್ರಹ್ಮಣ, ಒಬ್ಬೆಕ್ಕ ಹೆಣ್ಣ ಮಗಳು ಗುಬ್ಬೆವ್ವ.
ಯಾರಿಪ್ಪ? ಹೌದಾ?
ಇಪ್ಪತ್ತೊಂದರ ನೂರ ಒಂದು ನೂರ ಒಂದು ಸಾವಿರದ ಏಳ್ನೂರ ಒಂದು ಸಿದ್ರು.
ಆಹಾ ನಮ್ಮಲ್ಲಿ ಅದಾರ್ರಿಪ್ಪ.
ನಮ್ಮಪ್ಪ ಮಳಲಿ ಅಮ್ಮೋಗ ಸಿದ್ದನ ವಂಶಾವಳಿ ಹಿಂಗ ಬೆಳೆದ,
ಹಾ ಹಾ ಬೆಳೆದೈತಿ ಬೆಳೆದೈತಿ.
ಹಿಂಗಾದ ನಮ್ಮ ಅಪ್ಪನ ವಿಸ್ತಾರ.
ಹೌದು
ಇನ್ನ ಮುಂದೆ ಬಾಳದ ಮುಂದಿನ ಸಂಧಿಗಳು ಎಲ್ಲ ಈಗ ಹುಡಿ ಹಾರಿಸಿ ಬಿಟ್ಟು ಅಂದ್ರೆ ಮಾಸ್ತರ್ ದಿಗಿಲ್ ಹಿಡಿದು ಬಿಡ್ತೈತಿ.
ಹೌದು ಹೌದು ದಿಗಲ್ ಹಿಡಿತದ್ರಿಪ್ಪ ಮತ್ತ.
ಇರ್ಲಿ, ಬಹಳ ಮಾತಾಡ್ಬ ಒಳ್ಳೆ ಅನುಭವದ ಶ್ರೇಷ್ಠ ಕಲಾವಿದರದಾರ.
ಹೌದು.
ಆ ಕಮಿಟಿ ಅವರು ಆ ಪ್ರಶ್ನೆ ನೀ ಹಚ್ಚ ನಾ ಹಚ್ಚ ಕೇಳೋದು ಬೇಡ.
ಏನ್ ಮಾಡ್ಯಾರಿಪ್ಪ? ಬ್ಯಾಡ ಅಂತ ಹೇಳಿ
ನಮ್ಮ ಊರಿಗೆ ಬಹಳ ಒಳ್ಳೆ ಕಲಾವಂತರು ಬಂದಾರ.
ಬಂದಾರ ಅಂತ ಹೇಳಿ ಏನ್ ಮಾಡ್ಯಾರಿಪ್ಪ ಅವರು?
ನೀವೊಂದು ಹೇಳುದು ಪ್ರಶ್ನೆ, ಅದಕ್ಕೊಂದು ಉತ್ತರ ಬ್ಯಾರೆ ಜೋಡಿಸೋದು ಬೇಡ ಅಂತ ಹೇಳಿ ತಿಳ್ಕೊಂಡು ತಾಯಿ ಮತ್ತು ಮಗ ಅನ್ನೋದು ಎರಡು ವಿಷಯ ಇಟ್ಟಾರ.
ಹೇಳಿ ಮಗ ಇಟ್ಟಾರ ಇಟ್ಟಾರಿಪ್ಪ.
ನಮ್ಮ ಸರ್ದೋಡಿ ಸಂಘದವರು ಗುಣಿಕಿ ಸುರೇಶ್ ಮಾಸ್ತರ್ ಅವರು
ಆಹಾ ಯಾವ್ದು ಹಿಡ್ಕೊಂಡಾರಿಪ್ಪ?
ಆ ಮಗನ ಹಿಡ್ಕೊಂಡು
ಆಹಾ ತಾಯಿ ಪಾರ್ಟಿ ಬಿಟ್ಟಾರಿ ಕಡೆ ನಮ್ಮ ಕಡೆ.
ತಾಯಿ ಪಾರ್ಟಿ ಬಿಟ್ಟಾರ. ಇದೆಲ್ಲ ನಿಮಗೆ ಗೊತ್ತೈತಿ.
ಹೌದು.
ತಾಯಿದು ಇವತ್ತು ನಂಬದದ, ಮಗನ ಪಾರ್ಟಿ
ಹಾ ಹಾ ಸರ್ಜೋಡಿ ಕಲಾವಂತರದೈತಿ.
ಐತಿ. ಬಹಳ ಮಾತಾಡೋದು ಬೇಡ, ಒಂದ ಸಣ್ಣ ದೃಷ್ಟಾಂತ ಕೊಡ್ತೀನಿ.
ಹೌದಾ?
ಇನ್ನು ಹೊತ್ತು ಮುನುಗುತ್ತನ ಅದು ಏನತ್ತಾರ ನಮ್ಮ ಅಪ್ಪನ ಜಾತ್ರೆ ನಡೆದದ.
ನಡ್ದೈತಿ.
ಹೆಂಗ ಮಳಿ ಕಾಡ್ಸದ ಇವತ್ತು ರಾತ್ರಿ ಏಳಲ್ಲಿ ಎಂಟಲ್ಲಿ ನೀವು ಕೂತ್ರ ಹಾಡಿಕೆ ಮಾಡ್ಲಾಕ ತಯಾರದ ನನ್ನ ಆತ್ಮೀಯ ಬಂಧುಗಳೇ.
ಹೌದ್ ಹೌದಾ?
ಕರೆಯದ್ರಿಪ್ಪ ಮಾತಾ.
ಯಾಕ ನಮ್ಮ ಅಪ್ಪನ ಪೌಳ ಯಾನ ಕಮ್ಮದ?
ಆಹಾ, ಏನು ಇಲ್ಲ.
ಊಟ ಮೂರ್ ಹೊತ್ತು ಊಟ ಅದ, ಮೂರ್ ಹೊತ್ತು ಆರು ಹೊತ್ತು ಉಂಡ್ರಿ.
ಆಹಾ, ಚಜ್ಕ ಅನ್ನ ಸಾರ.
ಆ ಸಾಕಷ್ಟು ಮಂದಿ ಮಳಿ ಬಂದ್ರು ಎದ್ರು ಅಂತ ನಮ್ಮ ಅಭಿಮಾನಿಗಳು ನಮ್ಮ ಮುತ್ಯಾರ ಹಿರಿಯರು ಕೂತಾರ.
ಕೂತಾರ ಕೂತಾರಿಪ್ಪ.
ಇವತ್ತು ಎರಡೂ ಕಲಾ ಸಂಘದವರು ಮಂಗಳಾರತಿ ಎಂಬುದು ಬಾಯಲ್ಲಿ ಬರುದು ಬೇಡ. ಅವಾಗೆ ಅವರು ಉದಯನ ಕಡ್ಡಿ ಯಾವಾಗ ತರ್ತ ಅವಾಗೆ ಮಂಗಳಾರತಿ ಮಾಡೋಣ ನನ್ನ ಆತ್ಮೀಯ ಬಂದು.
ಹೌದೌದ, ಕರೆಯದ್ರಿಪ್ಪ ಮಾತಾ.
ಯಾಕ ನಮ್ಮ ಅಪ್ಪನ ಜಾತ್ರೆ ನೋಡಿ ಹೌಶ ಆಗತ್ತ ನನಗ.
ಯಾಕ್ರಿಪ್ಪ? ಆಹಾ, ಹೌಸಾಗೈತಟ್ಟ.
ಇರ್ಲಿ, ಇನ್ನು ತಾಯಿ ಮತ್ತು ಮಗ.
ಹೌದು. ಮಗ. ಹೌದು.
ತಾಯಿ ಅಂತಕ್ಕೆ ಹೆಂಗ ಶ್ರೇಷ್ಠ?
ಹೆಂಗ್ರಿಪ್ಪ?
ಆ ನಮ್ಮ ಗುಣಕಿ ಸುರೇಶ್ ಮಾಸ್ತರ್ ಹೇಳಿದ್ರು, ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ.
ಏನ್ ಹೇಳಿರಿಪ್ಪ? ಹೌದಾ?
ಆ ಸೂರಮ್ಮ ದೇವಿ ಇವತ್ತಿನ ದಿವಸ ಲಿಂಗ ಬೀರಣ್ಣ ದೇವ್ರ ಜನ್ಮ ಕೊಟ್ಟ.
ಕೊಟ್ಟಾಳ ಕೊಟ್ಟಾಳ.
ಆ ಮೊದಲು ಸೂರಮ್ಮ ದೇವಿ ಹೊಟ್ಯಾಗ ಲಿಂಗ ಬೀರದೇವ್ರು ಇದ್ದ.
ಹೌದು.
ಅವ್ರ ಅಣ್ಣ ಯಾರು?
ಯಾರಿಪ್ಪ?
ನೀ ಏನ?
ಇಲ್ಲ,
ಹಾ, ಮತ್ತೆ ಗೋಣ್ ತೆಳಗ ಮಾಡ್ತಿ.
ಕಳಿವಿನ.
ಹಾ, ಅವರನ್ನ ಕಳವಿ ನಾರಾಯಣ ಗೌಡ.
ಹೌದಾ?
ಆ ತವ್ರ ಮನಿ ಬುತ್ತಿ ಕಳಿಸ್ತ ಸೂರಮ್ಮ ದೇವಿ.
ಹೌದು.
ಆ ಏನು ಬುತ್ತ್ಯಾಗ ಏನು ಮೈಮೆತ್ತು?
ಏನ್ರಿಪ್ಪ?
ನನ್ನ ತಂಗಿ ಸೂರಮದೇವಿ ತಿಂದ್ರ ಏನೂ ಆಗಿರಬ್ಯಾರ್ದು.
ಏನು ಆಗಿರಬಾರ್ದು,
ಆದ್ರೆ ಹೊಟ್ಯಾಗ ಏನ ಹೆಣ್ಣೈತೋ ಗಂಡೈತೋ ನನಗ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಆ ಕೂಸು ನಾಶ ಆಗಬೇಕು ಅಂತೇಳಿ ಕಳವಿ ನಾರಾಯಣಗೌಡ ವಿಶ್ವದ ಬುತ್ತಿ ತಯಾರು ಮಾಡಿದ.
ಕಳಿಸಿದ್ರಿಪ್ಪ. ಹೌದಾ?
ಅವಾಗ ಹೊಟ್ಟೆಯಾಗಿದ್ದ ಲಿಂಗ ಬೀರದೇವ್ರ
ಏನ್ ಮಾಡ್ತಾನ್ರಿಪ್ಪ?
ಆ ಸೂರಮ್ಮ ದೇವಿಗೆ ಆಕಾಶವಾಣಿ ಮಾಡಿ ಹೇಳ್ಯಾನ.
ಹೇಳಿ ಅಣ್ಣ.
ಎಲ್ಲಾರಿಗೂ ಗೊತ್ತದ ಎಲ್ಲಿದ್ದ ಲಿಂಗ ಬೀರದೇವ್ರ?
ಹೌದಾ? ಎಲ್ರಿಪ್ಪ?
ಹೊಟ್ಟೆಯಾಗಿದ್ದ, ಇನ್ನ ತಾಯಿ ಹೊಟ್ಟೆಯಾಗಿದ್ದ.
ಹೌದಾ? ಹೌದು.
ಅವಾಗ ಸೂರಮ್ಮ ದೇವಿ ಏನ ಮಾಡಿಳು?
ಹಾ, ಏನ್ರಿಪ್ಪ?
ಬೀರದೇವ್ರ ಮಾತು ಕೇಳಿ ಒಂದು ತುತ್ತು ಬೆಕ್ಕಿಗೆ ಒಗದ.
ಒಗದಾಳ.
ಬೆಕ್ಕು ತಿಂದು ಗರ್ಭಪಾತ ಆಯ್ತು.
ಹೌದು
ಇದು ಯಾರಿಂದ? ಮಗನದಿಂದ ಅಂತೇಳಿ ಹೇಳಿದ್ರೆ ಅವ್ರು. ಇಲ್ರಿ, ಎಲ್ಲರಿಗೂ ಗೊತ್ತದಿಲ್ಲ, ಒಪ್ಕೋ ಮಾತೈತಿ.
ಹೌದೌದು ಹೇಳ್ಯಾರಿಪ್ಪ. ಹೌದಾ?
ಮತ್ತ ಇವತ್ತು ಸೂರಮ್ಮ ದೇವಿ ಹೊಟ್ಟೆಯಾಗಿರ್ತಕ್ಕಂಥ ಲಿಂಗ ಬೀರದೇವ್ರ ಆ ಆ ಹೊತ್ಕೊಂಡವ್ರು ಯಾರ?
ಹೌದು.
ತಾಯೇನ ಏನ ಮಗನೋ?
ಮಗನು ತಾಯಿನೆಲ್ಲ ಅಲ್ಲಿ.
ತಾಯಿ ಹೊಟ್ಟೆಯನ್ನು ಹೊರಗಿದ್ರ ಹೇಳ್ಬೇಕಾಗಿತ್ತು.
ಆಹಾ,
ಹೊಟ್ಟೆಯಾಗಿದ್ದಾಗ ಯಾಕೆ ಹೇಳ? ಹೊತ್ಕೊಂಡಕ್ಕೆ ಯಾರು? ಒಂಬತ್ತು ತಿಂಗಳು ಒಂಬತ್ತು ದಿವಸ ಒಂಬತ್ತು ತಾಸು ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ ಹೊತ್ಕೊಂಡಳ ನನ್ನವು ನನ್ನ ತಾಯಿ.
ಹೌದಾ?
ಮಾಸ್ತರ,
ಓ,
ವಿಷಯ ಬಿಡಿಸ್ಬೇಕು, ಬಹಳ ಅಂತರದ.
ಅಂತರ ಐತಿ.
ತಾಯಿಗೆ ಮಗಗ ಅಂತರ ಇರ್ಬೇಕು.
ಹೌದಾ?
ತಾಯಿ ಮಗನ ಹೊಟ್ಟೆಯಾಗಿ ಇಟ್ಕೊಂಡಾಳ, ತನ್ನ ಗರ್ಭ ಗುಡಿ ಒಳಗೆ ಇಟ್ಕೊಂಡಾಳ.
ಹೌದಾ? ಇಟ್ಕೊಂಡಾಳ.
ಏನ ತಾಯಿ ಶ್ರೇಷ್ಠ ಏನ ಮಗ ಶ್ರೇಷ್ಠ ಅಲ್ಲಿ?
ತಾಯಿನೇ ಶ್ರೇಷ್ಠ ಅಲ್ಲಿ.
ಅಕಸ್ಮಾತ್ಲೆ ನೀ ಅಂದಿದೆ ಕರೆ ಅಂತ ತಿಳಿ.
ಆಹಾ, ತಿಳಿ.
ಏ ನನಗ ಅಣ್ಣನ ಬುತ್ತಿ ನನ್ನ ತವರು ಮನೀನೇ ವಿಶ್ವಾಸ ಐತಿ, ನನ್ನ ಅಣ್ಣನ ಮ್ಯಾಗ ವಿಶ್ವಾಸ ಐತಿ ಅಂತೇಳಿ ಸೂರಮ್ಮ ದೇವಿ ನನ್ನ ತಾಯಿ ತಿಂದಿಳ ಅಂದ್ರ ನೀ ಎಲ್ಲಿರ್ತೀದಿ?
ಆಹಾ, ವಿಶ್ವಾಸ ಐತೆ ಹೇಳಿ. ಆಹಾ, ಎಲ್ಲಿರ್ತಿದಿಪ್ಪ ನೀ?
ಇದು ಒಂದ ಮಾತು ಮಾತಾಡುದು.
ಹೌದಾ?
ತಾಯಿ ಉಳಿಸ್ತದಕ್ಕೆ ಯಾರು?
ಯಾರು ತಾಯಿ?
ಬೀರ್ದವ್ರು ಹೇಳ್ಯಾನ, ಏ ಇಲ್ಲ ನನ್ನ ತವ್ರ ಮೇಲೆ ಮೇಲೆ ವಿಶ್ವಾಸ ಐತಿ, ನಾ ತಿಂದ ತಿತ್ತಿ ನಂದಿದಂದ್ರ ತಾಯಿ ತಿಂದ್ರೆ ನೀ ಏನಾಗ್ತಿದ್ದಿ?
ಹೌದು. ಹೌದಾ? ಎಲ್ಲಿ ಹಾಕಿದ್ನಿ ಎಲ್ಲಿ?
ಭೂಮಿ ಮ್ಯಾಗ ಇರ್ತಿದಿಲ್ಲ.
ಹೌದು ಹೌದು.
ಅದು ತಾಯಿ ಕೊಟ್ಟಂತ ನಿನಗ ವರ.
ವರ ವರ.
ಅದಕ್ಕೆ ಮಹಾತ್ಮರು ಹೇಳಿದ್ರು, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ಏನ್ರಿಪ್ಪ? ಹೌದಾ?
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿ ತಂದಿನೇ ದೇವರು ಅಂತ ಹೇಳ.
ಹೇಳ್ಯಾರ ಹೇಳ್ಯಾರಿಪ್ಪ.
ಹೆಂಗ ವಚನ ಐತಿ?
ಐತಿ ಐತಿ.
ಮಗನ ಮ್ಯಾಗ ಈ ಸದ್ ವಚನ ಯಾರು ಮಾಡ್ಯಾರ, ಯಾರು ಬರ್ದಾರ, ಮುಂದಿನ ಸಂಧಿಗೆ ನಮ್ಮ ಗುಣಿಕೆ ಸುರೇಶ್ ಮಾಸ್ತರ್ ಹೇಳೋದು.
ಆ ಹೇಳ್ತಾರಿಪ್ಪ ಅವರು.
ತಾಯಿ ದೇವ್ರಂದಾರ, ತಂದೆ ದೇವ್ರಂದಾರ.
ಆ ಅಂದಾರ ಅಂದಾರ ಅಂದಾರಿಪ್ಪ.
ದುಡ್ಡು ಕೊಟ್ರೆ ಬೇಕಾದ ಸಿಗ್ತೈತಿ.
ಸಿಗುತ್ತೈತಿ.
ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಕಟ್ಕೋಬಹುದು, ಹತ್ತು ಎಕರೆ ಕಬ್ಬು ತಗೋಬಹುದು,
ಆಹಾ. ಹೊಲ ತಗೋಬಹುದು, ಮನಿ ಕಟ್ಟಬಹುದು,
ಆ ಒಂದು ಬಿಟ್ಟು ಎರಡು ಮ ಹೆಂಡರನ್ನ ಆಗಿ ಕಿಸಿಂದ ಮಕ್ಕಳ ಹಡಿಬಹುದು.
ಹಡಿಬಹುದು. ಹೌದು.
ಹಡ್ದಂತ ತಾಯಿ ತಂದೆ ಹೋದ್ರೆ ಸಿಗ್ತಾರೇನೋ?
ಸಿಗಲ್ ಸಿಗಲ್ರಿಪ್ಪ.
ಸಿಗಲ್ಲ.
ಹೌದಾ?
ಏ ಸಿಕ್ಕಾರ ಅಂತೇಳಿ ನಮ್ಮ ಗುಣಕಿ ಸುರೇಶ್ ಮಾಸ್ತರ ಸಿದ್ಧ ಮಾಡ್ದಂದ್ರ, ಏ ಇಲ್ಲ ಒಳ್ಳೆಯ ಕಲಾವಿದರ ಅದಾರ, ಅವ್ರಕ್ಕಿಂತ ನಮ್ಮ ಮಠ ಮನೆಗೆ ಬಂದ್ರೆ ನಾವು ಸಣ್ಣ ಕಲಾವಿದರಾಗಿ ಉಳ್ಕೋತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಬಾಳ ಮಾತಾಡ್ಲಾರೆ.
ಹೌದಾ? ಹೇಳಿ ಹೇಳಿ. ಆಹಾ ಏನ್ರಿಪ್ಪ?
ಆ ಒಂದು ಸತ್ಯ ಸುಂದರ ನನ್ನ ಅಪ್ಪನ ಮ್ಯಾಗ ಚಾಲನ್ನ ಹಾಡಿ ಆ ಭಕ್ತಿಲಿ ಹಚ್ಕೋರೋ ಭಂಡಾರ ಬಾಳೆಲ್ಲ ಆಗುವುದು ಬಂಗಾರ.
ಹಾಡಿ. ಹೌದಾ? ಬಂಗಾರ.
ಒಂದು ಸತ್ಯ ಸುಂದರ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಮ್ಯಾಗ ಚಾಲನ್ನ ಹಾಡಿ ನಮ್ಮ ಒಳ್ಳೆ ಅನುಭವದ ನಮ್ಮ ಶ್ರೇಷ್ಠ ಕಲಾವಿದರ ನಮ್ಮ.
ಹಾಡಿ.